ಸಂವಾದವನ್ನು ನಾವು ನೋಡ್ತಾ ಇದ್ದೆವು. ಸ್ತೋತ್ರ ಮಾಡಿದ, ಸ್ತೋತ್ರ ಮುಗಿಸಿದ ಬಳಿಕ ಮುಕ್ತಿ ಅನ್ನೋದು ಭಕ್ತಿಯ ಕಾರ್ಯದಿಂದಲೇ ಸಿಗುವಂಥದ್ದು. ಪರಮಾತ್ಮನ ಎಚ್ಚರ ಇಲ್ಲದೆ ಅಂತ ನಿರಂತರ ಹೀಗೆ ಚಿಂತಿಸ್ತಾ ಇದ್ದದ್ರಿಂದ ಯೋಗದ ಬಲದಲ್ಲಿ ಅಸುರ ಕುಮಾರನಾದ ಪ್ರಹ್ಲಾದ ತನ್ಮಯನಾದ ಅಂತ ನಾವು ನೋಡಿದೆವು. ಭಗವಂತ ಅವನ ಮುಂದೆ ಪ್ರಕಟಗೊಂಡ, ಅವರ ನಡುವೆ ಸಂವಾದ ಆಯಿತು. ಅದರಲ್ಲಿ ಮೋಸ್ಟ್ಲಿ ನಾವು ಒಂದು 20-26 ಶ್ಲೋಕ ನೋಡಿದ್ದೀವಿ ಅಂತ ಅನ್ಸುತ್ತೆ. ಭಗವಂತನ ಮಾತಿರುವುದು ಅಲ್ಲಿ ಮೈ ಭಕ್ತಿ ಸ್ತವೇ, 20ನೇ ಶ್ಲೋಕ, ಮೈ ಭಕ್ತಿ ಸ್ತವಾಸ್ತೇವ ಭೂಯೋಪ್ಯೇವಂ ಭವಿಷ್ಯತಿ ವರಶ್ಚ ವ್ರಿಯತಾಂ ಯಸ್ತವೇಪ್ಸಿತಃ. ಯಾವ್ದು ನಿನಗೆ ಇಷ್ಟನೋ ಅದನ್ನು ಕೇಳು ಅಂತ ಮತ್ತೆ ಒತ್ತಾಯ ಮಾಡಿದಾಗ, ನಿನಗೆ ನನ್ನ ಮೇಲೆ ಭಕ್ತಿ ಮೊದಲೇ ಇದೆ, ಇನ್ನೇನ್ ಬೇಕು ಅಂತ ಕೇಳಿದಾಗ, ನಮ್ಮಪ್ಪ ನಿನ್ನನ್ನು ಸಿಕ್ಕಾಪಟ್ಟೆ ದ್ವೇಷ ಮಾಡ್ದ. 21ನೇ ಶ್ಲೋಕ. ಆ ಸಂಚಿತವಾದ ನನ್ನ ಅಪ್ಪನ ಪಾಪಗಳೆಲ್ಲ ಪರಿಹಾರ ಆಗ್ಲಿ, ಅಪ್ಪ ಸಂಪಾದನೆ ಮಾಡಿದ ಕೆಟ್ಟ ಘಟನೆಗಳೆಲ್ಲ ಹೊರಟು ಹೋಗ್ಲಿ, ನನ್ನ ಮೇಲೆ ಯಾವ್ದ್ಯಾವ್ದೋ ರೀತಿಯ ಪ್ರಯೋಗಗಳೆಲ್ಲ ಆಯ್ತು, ಆ ಎಲ್ಲ ದುಷ್ಕೃತ್ಯಗಳಿಂದಲೂ ಕೂಡ ನನ್ನನ್ನು ಪಾರು ಮಾಡಿದಿ. ಇನ್ನು ಮುಂದೆಯೂ ಕೂಡ ನಿನ್ನ ರಕ್ಷೆ ಯಾವಾಗ್ಲೂ ಹೀಗೆ ಇರುತ್ತೆ ಅಂತ ನನಗೆ ಗೊತ್ತು, ಆದ್ರೆ ನಮ್ಮಪ್ಪ ನನ್ನ ಮುಕ್ತನಾಗಿಸು. ತ್ವತ್ಪ್ರಸಾದಾತ್ ಪ್ರಭೋ ಸದ್ಯ ತೇನ ಮುಚ್ಚೇತ ನೇಪಿತ. 24ನೇ ಶ್ಲೋಕ. ನನ್ನ ಪಿತ ಮುಚ್ಚೇತ ಬಿಡುಗಡೆಯಾಗ್ಲಿ ಅಂತ ಕೇಳ್ತಾನೆ. ಆಗ ಭಗವಂತ ಪ್ರಹ್ಲಾದ ಸರ್ವಮೇ ತತ್ತೇ ಮತ್ಪ್ರಸಾದಾತ್ ಭವಿಷ್ಯತಿ ಅನ್ಯಚ್ಚತೆ ವರಂ ದದ್ಮೆ ವ್ರಿಯತಾಂ ಸುರಾತ್ಮಜ. ಇದಾಯ್ತು, ಹಾಗೆ ಆಗುತ್ತೆ. ಅದರಲ್ಲಿರುವ ವಿಜಯ ಉದ್ಧೃತನಾದ, ನಿನಗೇನ್ ಬೇಕು ಕೇಳು, ನಿನ್ನ ಅನುಗ್ರಹದಿಂದ ಕೃತಕೃತ್ಯೋಸ್ಮಿ ವರೇಣ ಅನೇನ ತ್ವಯಿ, ನಿನ್ನ ಈ ವರದಿಂದ ನಿನ್ನಲ್ಲಿ ಇನ್ನಷ್ಟು ಹೆಚ್ಚಿನ ಭಾವುಕನಾಗಿದ್ದೇನೆ. ಭವಿತ್ರಿ ತ್ವತ್ಪ್ರಸಾದೇನ ಭಕ್ತಿರ್ವ್ಯಭಿಚಾರಿಣಿ, ಮುಂದೆ ಎಂದೂ ಕೂಡ ಏನೂ ಬಯಸದ ರೀತಿಯ ಭಕ್ತಿ ನನ್ನದಾಗ್ಲಿ. ಅವ್ಯಭಿಚಾರಿಣಿ ಭಕ್ತಿ ಭೂಯಾತ್, ವ್ಯಭಿಚಾರಿ ಅಲ್ಲದ, ಇವತ್ತು ಅವ್ರ ಹತ್ರ ಪ್ರಾರ್ಥನೆ, ನಾಳೆ ಇನ್ನೊಬ್ಬರ ಹತ್ರ ಪ್ರಾರ್ಥನೆ, ನಾಳೆ ಮತ್ತೊಬ್ಬರ ಹತ್ರ ಪ್ರಾರ್ಥನೆ, ಅದರ ನಾಳಿದ್ದು ಇನ್ನೊಬ್ಬರ ಹತ್ರ ಪ್ರಾರ್ಥನೆ. ಹೀಗೆ ನನ್ನ ಮನಸ್ಸು ವ್ಯಭಿಚಾರಿಯಾದ ಭಕ್ತಿ ಆಗದೇ ಇರಲಿ. ಧರ್ಮ ಕಾಮಾರ್ಥ ಧರ್ಮಾರ್ಥ ಕಾಮೈಹಿ ಕಿಂ ತಸ್ಯ ಯಸ್ಯ ಭಕ್ತಿ ಸ್ಥಿರಾ ತ್ವಯಿ ಭಕ್ತಿ ಮೂಲಾಹಿ ಭಗವತ್ ಭಕ್ತಿ ಮುಕ್ತಿ ಮೂಲಾಹಿ ಭಕ್ತಿ ಸಾ ಯಸ್ಯ ಮುಕ್ತಿ ಮುಕ್ತಿ ಕರೇಸ್ಯ ಹಿ. ತುಂಬಾ ಒಳ್ಳೆ ಮಾತಿದು. ಧರ್ಮ ಅರ್ಥ ಕಾಮಗಳೆಲ್ಲವೂ ಕೂಡ ಯಾರಲ್ಲಿ ಭಕ್ತಿ ಇದೆಯೋ ಭಗವಂತನ ವಿಷಯದಲ್ಲಿ ಅವರಿಗದು ಸ್ಥಿರವಾಗಿರುತ್ತೆ, ಅವರದನ್ನು ಕೇಳಬೇಕಾಗಿಲ್ಲ. ಯಾರ ಭಕ್ತಿ ಸ್ಥಿರವಾಗಿರುತ್ತೆ ಅವರ ಧರ್ಮ ಕಾಮಾರ್ಥಗಳು ಅತ್ಯಂತ ಸ್ಥಿರವಾಗಿ ಅವನ ಸುತ್ತಲೇ ತಿರುಗ್ತಾ ಇರುತ್ತೆ. ಇನ್ನು ಮುಕ್ತಿ ಅಂತೂ ಮೋಕ್ಷ ಅಂತ ಕೇಳಿದ್ರೆ ಇದು ಭಕ್ತಿದ್ದೇ ಭಕ್ತಿ ಎಂಬ ಪರಮ ಸಾಧನದಿಂದಲೇನೆ ಪಡಿಲಿಕ್ಕಾಗುವಂಥದ್ದು. ಮುಕ್ತಿ ಮೂಲಾಹಿ ಭಕ್ತಿ. ಎಲ್ಲ ಮುಕ್ತಿಗೂ ಕೂಡ ಮೂಲ ಯಾವುದು ಅಂದ್ರೆ ಭಕ್ತಿನೇ. ಆದ್ರಿಂದಾಗಿ ಯಾರ ಕರದಲ್ಲಿ ಕೈಯಲ್ಲಿ ಮುಕ್ತಿ ಪಡಿಬೇಕು, ಯಾರ ಕೈಯಲ್ಲಿ ಭಕ್ತಿ ಅನ್ನುವ ಶಕ್ತಿ ಇದೆಯೋ ಅವನು ಮುಕ್ತಿ ಪಡಿಲಿಕ್ಕೆ ಇನ್ನೇನ್ ಯುಕ್ತಿ ಬಳಸ್ಬೇಕು? ತಸ್ಯ ಕರೆ, ಅವನ ಕರದಲ್ಲೇ ಇದೆ ಅದೆಲ್ಲ. ಅಸ್ಯ ಕರೆ ಮುಕ್ತಿ ಸಿದ್ಧ. ಭಕ್ತಿ ಇರುವವನ ಬದುಕಿನಲ್ಲಿ ಮುಕ್ತಿ ಅನ್ನುವುದು ಅತ್ಯಂತ ಹತ್ತಿರದ ಸಂಗತಿ. ತಥಾತ್ವಂ ಮತ್ಪ್ರಸಾದೇನ ನಿರ್ವಾಣಂ ಪರಮಾಪ್ಸ್ಯಸಿ. ಆದ್ರಿಂದ ಇದರ ಫಲವಾಗಿ ನೀನು ಖಂಡಿತ ಮುಕ್ತಿಯನ್ನು ಪಡೆದೇ ಪಡಿತಿ. ಹೀಗೆ ಹೇಳಿ ಭಗವಂತ ಮರೆಯಾಗ್ತಾನೆ. ಇತ್ಯುಕ್ತ್ವಾಂತರ್ದಧೆ ವಿಷ್ಣುಸ್ತಸ್ಯ ಮೈತ್ರೇಯ ಪಶ್ಯತ ತಚಾಪಿ ಪುನರಾಗಮ್ಯ ಭವಂದೇ ಚರಣೋ ಪಿತುಃ. ಮತ್ತೆ ತಂದೆಯ ಪದಗಳನ್ನ ನಮಸ್ಕರಿಸಿದ. ತಂದೆ ಹಣೆಯನ್ನ ಮೂಸಿ ಗಟ್ಟಿಯಾಗಿ ಅಪ್ಪಿಕೊಂಡ, ಚೆನ್ನಾಗಿ ಬದುಕು ಅಂತ ಆಶೀರ್ವದಿಸಿದ. ಗದ್ಗದಿತನಾದ. ಅವನ ಒಳಗೆ ಒಂದು ಪಶ್ಚಾತ್ತಾಪ ಇತ್ತು, ಮಗನ ಮೇಲೆ ಕೋಪ ದೂರವಾಗಿತ್ತು, ಪ್ರೀತಿಯ ಆಸರೆ ಅವನನ್ನ ವ್ಯಾಪಿಸಿ ನಿಂತಿತು. ಪ್ರಹ್ಲಾದ ಧರ್ಮದ ವಿಧಿಯಿಂದ ತಂದೆ ತಾಯಿಗಳನ್ನು ನೋಡಿಕೊಂಡ. ಆದರೆ ಯಾವಾಗ ವಿಜಯ ಎಚ್ಚರ ಇದ್ನೋ ಆಗೆಲ್ಲ ಹೀಗಿರ್ತಿತ್ತು. ನಮ್ಗೆ ಅನ್ಸತ್ತೆ ಭಾಗವತದಲ್ಲಿ ಹೀಗಿಲ್ಲ, ಅವನು ಅಪ್ಪಿಕೊಂಡ, ಮುದ್ದಾಡ್ದ, ಎತ್ತಿಕೊಂಡ, ಇದು ಯಾವುದೂ ಇಲ್ಲ. ಇದೆ, ಸ್ವಲ್ಪ ಭಾಗಕ್ಕೆ ಇದೆ. ಸರಿ ಸರಿ, ಸ್ವಲ್ಪ ಭಾಗಕ್ಕೆ ನಂಬ್ಲಿಕ್ಕಾಗುತ್ತೆ. ಆದ್ರೆ ಎಲ್ಲ ವಿಷಯಗಳನ್ನ ನಾವು ಅಲ್ಲಿ ಕೇಳೇ ಇಲ್ಲ ಈ ತರದ್ದು. ತಂದೆಯನ್ನ ಅವನು ಅಂದ್ರೆ ಅಲ್ಲಿ ಕೇಳ್ತಾನೆ, ತಂದೆಗೆ ಉದ್ಧಾರ ಆಗ್ಲಿ ಅಂತ ಕೇಳಿದ್ದಿದೆ. ಆದ್ರೆ ತಂದೆ ಮಗನನ್ನು ಅಷ್ಟು ಮುದ್ದು ಮಾಡಿದ, ಇಲ್ಲಿ ತುಂಬಾ ಚೆನ್ನಾಗಿದೆ. ಅವನ ಕೋಪ ಹೋಯ್ತು, ಪ್ರೀತಿ ಅರಳಿತು, ಬದುಕಿ ಬಂದೆಯಾ ಮಗನೇ, ನಿನ್ನೆ ನಾನು ಏನೇನೋ ಕೃತ್ಯ ಪ್ರಯೋಗ ಮಾಡಿ ನಿನ್ನನ್ನು ಹಾಳು ಮಾಡ್ಲಿಕ್ಕೆ ಹೊರಟು ಬಿಟ್ಟೆ, ನಾನು ಎಂತಹ ಪಾಪಿಷ್ಠ, ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಳ್ತಾನೆ. ಈ ಕಥೆಯನ್ನ ಇದು ವೇದವ್ಯಾಸರೇ ಹೇಳಿದ್ದು, ಇದು ಪುರಾಣದ ಮಾತೇ ಆಗಿದೆ. ಅದಕ್ಕೆ ಆಚಾರ್ಯರು ವಿಜಯ ಅನ್ನುವವನಲ್ಲಿ ಹಿರಣ್ಯಕಶಿಪು ಅನ್ನೋ ಒಬ್ಬ ರಕ್ಕಸ ಇದ್ದ, ಅವನು ಜಾಗೃತನಾದಾಗಲೆಲ್ಲ ವಿಪರೀತವಾದ ಕಾರ್ಯಭಾರ. ವಿಜಯ ಜಾಗೃತನಾದಾಗ ಮಗನ ಮೇಲೆ, ಹೆಂಡತಿಯ ಮೇಲೆ, ದೇವರ ಮೇಲೆ, ಭಕ್ತರ ಮೇಲೆ, ನಾರದರ ಮೇಲೆ ಭಾರೀ ವಿಶ್ವಾಸ. ಅದನ್ನೆಲ್ಲ ಆದ್ರೆ ವಿಜಯನ ಮೇಲೆ ಕಂಟ್ರೋಲ್ ಇರುವುದು ರಾಕ್ಷಸನಿಗೇನೆ. ಯಾಕಂದ್ರೆ ಅವನ ವಶದಲ್ಲಿ ಇದ್ದುಕೊಂಡೇ ಅವನೆಲ್ಲ ಕಾರ್ಯವನ್ನ ಮಾಡ್ತಾ ಇದ್ದಿದ್ದು. ಆದ್ರಿಂದ ನಮ್ಮ ಬದುಕಿನಲ್ಲಿ ಎಷ್ಟೋ ಸರ್ತಿ ನಮ್ಮ ನಿಯಂತ್ರಣದಲ್ಲಿ ಅಂದ್ರೆ ಹಿರಣ್ಯಕಶಿಪು ಏನ್ ಮಾಡ್ತಾನೆ ಅದೆಲ್ಲ ವಿಜಯನಿಗೆ ಗೊತ್ತಾಗ್ಬೇಕಾಗಿಲ್ಲ. ಆದ್ರೆ ವಿಜಯ ಏನ್ ಮಾಡ್ತಾನೆ ಅದೆಲ್ಲ ಹಿರಣ್ಯಕಶಿಪು ಗೊತ್ತಿರುತ್ತೆ. ಆ ತರ ವರದ ಬಲ ಅಂದ್ರೆ ಅಸುರ ಶಕ್ತಿ ಕೆಲಸ ಮಾಡುವುದು ಹಾಗೆ, ತನ್ನ ಅಸ್ತಿತ್ವವನ್ನ ಅದು ತೋರ್ಪಡಿಸುವುದಿಲ್ಲ ಒಳಗಿರುವ ವಿಜಯನಿಗೆ. ಆದ್ರೆ ವಿಜಯನ ಒಳಗೆ ಏನೇನ್ ನಡೀತಾ ಇದೆ ಅದನ್ನೆಲ್ಲ ಅದು ತಿಳ್ಕೊಂಡಿರುತ್ತೆ. ಹಾಗಾಗಿ ಅವನು ಮೆತ್ತಗೆ ಮಾತಾಡುವಾಗ ಏನೆಲ್ಲ ಬಾಯ್ಬಿಟ್ಟಿರ್ತಾನೆ ಅದನ್ನ ರಾಕ್ಷಸ ಎಚ್ಚರದಲ್ಲಿ ಬಂದಾಗ ಅವನು ಆ ಹಿಂದಿದ್ದೆಲ್ಲ ಯೋಚಿಸಿ ಅದಕ್ಕೆ ತಕ್ಕ ಉಪಾಯವನ್ನ ಹೂಡಿ ಹಾನಿ ಮಾಡುವ ಪ್ರಯತ್ನವನ್ನು ಮಾಡ್ತಿರ್ತಾನೆ. ಹೀಗೆ ಬಂಧಕವಾದ ಪಾಪಪುಣ್ಯಗಳು ಪಕ್ವವಾದಾಗ ಹಿರಣ್ಯ ಕಶಿಪುವಿಗೂ ನರಸಿಂಹನಿಗೂ ಇಲ್ಲಿ ಒಂದೇ ವಾಕ್ಯದಲ್ಲಿ ನರಸಿಂಹನ ಜೊತೆಗಿನ ಸಂಬಂಧ ಮುಗಿಸಿ ಬಿಡುತ್ತಾರೆ. ನರಸಿಂಹ ರೂಪದಿಂದ ಭಗವಂತ ಹಿರಣ್ಯಕಶಿಪುವನ್ನು ಕೊಲ್ತಾನೆ. ಆಗ ದೈತ್ಯ ಸಾಮ್ರಾಜ್ಯದ ಅಧಿಪತಿಯಾಗಿ ಕಾರ್ಯನಿರ್ವಹಣೆ ಮಾಡ್ತಾನೆ. ಪಾಪ ಪುಣ್ಯಗಳೆಲ್ಲ ದೂರ ಆಗುತ್ತೆ. ಭಗವದ್ ಧ್ಯಾನದಿಂದ ಮೋಕ್ಷವನ್ನು ಹೊಂದುತ್ತಾನೆ. ಹೀಗೆ ಭಗವದ್ಭಕ್ತನಾಗಿ ಪ್ರಹ್ಲಾದ ಹೇಗೆ ಕೆಲಸ ಮಾಡ್ತಾನೆ ಅನ್ನೋದರ ಕಥೆಯನ್ನು ನಾನು ನಿನಗೆ ಹೇಳಿದ್ದೇನೆ. ಇದು ಸಾಮಾನ್ಯ ಗಾಥೆ ಅಂತ ಅನ್ಕೊಳ್ಬೇಡ, ಇದು ಅಪೂರ್ವವಾದ ಗಾಥೆ. ಈ ಮಹಾತ್ಮನ ಚರಿತ್ರೆಯನ್ನ ಕೇಳುವುದರಿಂದ ನಮ್ಮ ಬದುಕಿನಲ್ಲಿ ಈ ತರ ಯಾರಾದ್ರೂ ಕೃತ್ಯ ಪ್ರಯೋಗ ಮಾಡಿದ್ರೆ, ಯಾರಾದ್ರೂ ನಮ್ಮನ್ನ ವಿನಾಶಗೊಳಿಸ್ಬೇಕು ಅಂತ ಪ್ರಯತ್ನಿಸಿದ್ರೆ, ನಮ್ಮ ಭಗವದ್ ಭಕ್ತಿಯನ್ನ ಅಲ್ಲಗಳೆದ್ರೆ, ಸಮಾಜದಲ್ಲಿ ಅಪಕೀರ್ತಿಯನ್ನ ಹುಟ್ಟು ಹಾಕಿದ್ರೆ, ಏನೇನು ರೀತಿಯ ಅಪಾಯಗಳನ್ನ ತತ್ತತ್ ಕಾಲದಲ್ಲಿ ಹೋಲುವಂತೆ ಇದಕ್ಕೆ ತಕ್ಕಂತೆ ಪ್ರಹ್ಲಾದ ಅನುಭವಿಸಿದ್ನೋ ಆ ಎಲ್ಲಾ ತರದ ಕೆಟ್ಟ ಅನುಭವಗಳಿಂದ ಪಾರಾಗುವುದು ಈ ಕಥಾಶ್ರವಣದಿಂದ ಒಬ್ಬ ಸಾಧಕನಿಗೆ ಸಾಧ್ಯವಾಗುತ್ತೆ ಅನ್ನುವುದು ಒಟ್ಟು ಈ ಅಧ್ಯಾಯದ ಸಾರ. ಯಾರು ಈ ಅಧ್ಯಾಯವನ್ನು ಚೆನ್ನಾಗಿ ಕೇಳಿ ನೆನೆದು ಅರ್ಥೈಸಿಕೊಂಡು ಹತ್ತಾರು ಜನಕ್ಕೆ ಹೇಳಿ ಸಂತೋಷ ಪಡ್ತಾನೋ ಅವನಿಗೆ ತಥಾ ರಕ್ಷತಿ ಯಸ್ತಸ್ಯ, ಪರಮಾತ್ಮನ ರಕ್ಷಾ ಕವಚ ಅವನಿಗೆ ನಿರಂತರ ಇರುತ್ತೆ. ಸಕಲ ಆಪತ್ಸು, ಎಲ್ಲಾ ತರದ ಆಪತ್ತುಗಳಿಂದ ಆತನನ್ನ ರಕ್ಷಿಸ್ತಾನೆ. ಹೇಗೆ ಪ್ರಹ್ಲಾದನನ್ನ ರಕ್ಷಿಸಿದನೋ ಹಾಗೆ ಅನ್ನುವಲ್ಲಿಗೆ 20ನೆಯ ಅಧ್ಯಾಯ ಮುಕ್ತಾಯಗೊಳ್ಳುತ್ತೆ. 21ನೇ ಅಧ್ಯಾಯದಲ್ಲಿ ನಾವು ಅದರ ಕಥೆಯನ್ನು ಸ್ವಲ್ಪ ನೋಡಿದ್ವಿ. ಇಲ್ಲಿ ಮಧ್ಯದಲ್ಲಿ ಒಂದೆರಡು ಶ್ಲೋಕ ಹಾರಿತ್ತು ಅಂತ ನಾನು ಮತ್ತೆ ಹಿಂದಕ್ಕೆ ಬಂದೆ. ಆಯುಷ್ಮಾನ್ ಶಿಬಿ ಭಾಸ್ಕರ ಇದು ಸಂಹ್ಲಾದನ ಮಕ್ಕಳು. ಪ್ರಹ್ಲಾದನ ಮಗ ವಿರೋಚನ, ಅವನ ಮಗ ಬಲಿ, ಬಲಿಗೆ 100 ಜನ ಮಕ್ಕಳು, ಅವನಿಗೆ ಬಾಣಾಸುರ, ಬಾಣಾಸುರನ ಪ್ರಭಾವನೆ 100 ಮಕ್ಕಳಲ್ಲಿ ಅತ್ಯಂತ ಹೆಚ್ಚಿತ್ತಾದಾಗ ಅವನ ಹೆಸರು ಉಳಿದು ಹೋಯಿತು. ಇತ್ತ ಹಿರಣ್ಯಾಕ್ಷನಿಗೆ ಕೆಲವು ಮಕ್ಕಳಿದ್ರು, ಅವರ ಹೆಸರನ್ನು ಹೇಳಿದ್ರು. ಧನುವಿಗೆ ಒಂದಿಷ್ಟು ಜನ ಮಕ್ಕಳಿದ್ರು, ಅವರ ಹೆಸರು ಹೇಳಿದ್ರು. ವಿಪ್ರಚಿತ್ತಿ ಅನ್ನುವುದು ಒಬ್ಬ ರಾಕ್ಷಸ, ಅತ್ಯಂತ ತೀವ್ರಗಾಮಿ, ಅವನ ಮಡದಿ ಸಿಂಹಿಕೆಯಲ್ಲಿ ಒಂದಿಷ್ಟು ಜನ ಮಕ್ಕಳು ಬಂದ್ರು. ಎಲ್ಲಾ ರಾಕ್ಷಸರೇ. ಆಮೇಲೆ ಪುಲೋಮ, ಕಾಲಕೇಯರು ಅಂತ ಒಂದಿಷ್ಟು ಜನ ರಾಕ್ಷಸರ ಗುಂಪು ಬಂತು. ಇದು ಪುಲೋಮ ಅನ್ನುವಂತಹ, ಕಾಲಕ ಅನ್ನುವಂತಹ ಕಶ್ಯಪನ ಮಡದಿಯಿಂದ ಹುಟ್ಟಿದವರು. ಕಶ್ಯಪನ ಮತ್ತೊಬ್ಬಳು ಮಗಳು ತಾಮ್ರ, ಅಲ್ಲಿ ಹಕ್ಕಿಗಳ ಪರಂಪರೆ ಅನ್ನೋದು ಹುಟ್ಟಿಕೊಂಡಿತು. ಶೇನಿ ಅಂತ ಅವಳು ಹಂಸ, ಗೃಧ್ರ ಇತ್ಯಾದಿಗಳನ್ನೆಲ್ಲ ಮಕ್ಕಳನ್ನಾಗಿ ಪಡೆಯುತ್ತಾಳೆ. ಒಟ್ಟು ತಾಮ್ರ ಮೊದಲಾದ ಈ ಕೆಲವರಿಂದ ಪಶು ಪಕ್ಷಿಗಳ ಸಂತತಿ ಆ ಜಗತ್ತಿನಲ್ಲಿ ಗರಿಗೆದರಿತು. ಲೋಕವಿಖ್ಯಾತರಾದ ಗರುಡ, ಅರುಣ ಇವರಿಬ್ರು ವಿನತೆಯ ಮಕ್ಕಳಾಗಿ ಪ್ರಸಿದ್ಧಿಗೆ ಬಂದರು. ಈ ಗರುಡನಿಗೆ ತನ್ನ ತಾಯಿಯ ಸರ್ಪಗಳು ಅನ್ಯಾಯ ಮಾಡಿದ್ದು ಅನ್ನೋದು ಒಂದು ಲೋಕದ ಕಾರಣವನ್ನು ಇಟ್ಟುಕೊಂಡು ಅವುಗಳ ಸಂಖ್ಯೆ ಹೆಚ್ಚದಂತೆ ಆಹಾರಕ್ಕಾಗಿ ಈ ಸಂತತಿಯನ್ನೇ ತಾನು ಬಳಸಿಕೊಂಡು ಅದರ ನಿಯಂತ್ರಣ ಮಾಡ್ತೇನೆ ಅಂತ ಸಂಕಲ್ಪ ಮಾಡಿದ. ಹಾಗಾಗಿ ಆ ನಿಯಂತ್ರಣದ ಕಾರ್ಯದಲ್ಲಿ ಸರ್ಪಗಳು ಗರುಡನಿಗೆ ಹೆದರ್ಲಿಕ್ಕೆ ಶುರುವಾಯಿತು. ಹಾಗೆ ಕಶ್ಯಪನಿಗೆ ಮತ್ತೊಬ್ಬಳು ಹೆಂಡತಿ ಸುರಸ, ಅವಳು ಸರ್ಪವನ್ನ ಹೆತ್ತಿದ್ಲು. ಕದ್ರು ಕೂಡ ಅದೇ ರೀತಿ, ಆದ್ರೆ ಅದರ ಸ್ವರೂಪದಲ್ಲಿ ಸ್ವಲ್ಪ ಸ್ವಲ್ಪ ಒಟ್ಟು ಸರೀಸೃಪಗಳೆಲ್ಲ ಸರ್ಪಗಳು ಅಂತ ತೆಗೆದುಕೊಂಡ್ರೆ ಆ ರೀತಿಯ ಸರ್ಪವನ್ನು ಹೇಳಿದ್ದು ಹೌದು. ಆಮೇಲೆ ಆದ್ರೆ ವಿನತಾ ಅವಳಿಗೆ ಗರುಡ ಮತ್ತೆ ಅರುಣ ಅಂತ ಇಬ್ರು ಮಕ್ಕಳು ಯಾರು ಹುಟ್ಟಿದ್ರು ಅವರು ಅತ್ಯಂತ ಶ್ರೇಷ್ಠವಾದ ಸ್ಥಾನದಲ್ಲಿ ಇಬ್ರು ನಿಯುಕ್ತಿಗೊಂಡ್ರು. ಇತ್ತ 8 ಜನ ಪ್ರಮುಖರಾದ ನಾಗಗಳು ಅದು ಪೂಜೆಗಾಗಿ ಲೋಕದಲ್ಲಿ ಇವತ್ತಿಗೂ ಬಳಕೆಯಲ್ಲಿರುವಂಥದ್ದು. ಆ ಹೆಸರುಗಳನ್ನು ಇಲ್ಲಿ ಉಲ್ಲೇಖ ಮಾಡಿದೆ. ಆನಂತರ ಅದಷ್ಟೇ ಅಲ್ಲ, ಇನ್ನೂ ಅನೇಕ ಜನ ಮಕ್ಕಳಿದ್ರು ಅಂತಾನೂ ಅಲ್ಲಿ ವಿವರ ಇದೆ. ಹೀಗೆ ಕ್ರೋಧವಶ ಅನ್ನುವಳಿಂದ ಕ್ರೋಧವಶರು ಹುಟ್ಟುತ್ತಾರೆ, ಹಾಗೆ ಇರಾ ಅನ್ನುವಳಿಂದ ಮರಗಿಡಗಳು ಹುಟ್ಟುತ್ತವೆ. ಹೀಗೆ ಲೋಕದಲ್ಲಿ ಏನೆಲ್ಲ ವೈವಿಧ್ಯಗಳು ಬೇಕು ಅಷ್ಟನ್ನು ಕೂಡ ಇವರು ಪಡೆದು ಬಂದ್ರು ಅನ್ನೋದು ಇಷ್ಟು ಕಥೆ ಆಗಿತ್ತು. ಸೃಷ್ಟಿ ಆಯಿತು. ಯಕ್ಷರು, ರಾಕ್ಷಸರು, ಗಂಧರ್ವರು, ಕಿನ್ನರರು, ಕಿಂಪುರುಷರು ಇವರೆಲ್ಲ ಒಂದೊಂದ್ ಕಡೆಯಿಂದ ಹುಟ್ಟಿ ಬಂದಿದ್ದಾರೆ. ಅದರಲ್ಲಿ ಯಕ್ಷರು ರಾಕ್ಷಸರು ಕಶ ಅನ್ನುವಂತಹ ಕಶ್ಯಪನ ಮಡದಿಯ ಮಕ್ಕಳು. ಒಟ್ಟು ಸ್ಥಾವರ ಜಂಗಮಕ್ಕೆ ಎಲ್ಲಿ ಹೋದ್ರು ಕಶ್ಯಪನ ವಿಶೇಷ ಕೊಡುಗೆ ಇದೆ ಅನ್ನೋದನ್ನ ಯಾರು ಮರೀಲಿಕ್ಕಿಲ್ಲ. ಯಾಕಂದ್ರೆ ಮನುಷ್ಯ ಅನ್ನೋ ಒಂದು ಸ್ಪೀಶೀಸ್ ಬಿಟ್ರೆ ನೇರವಾಗಿ ಅದು ಮುಂದೆ ಆಗುತ್ತೆ. ಎಲ್ಲಾ ಗುಡ್ಡ, ಗಾಡು, ಬೆಟ್ಟ, ನದಿ, ಕಿನಾರೆ, ತೋಟ, ಕಣಿವೆ ಈ ಎಲ್ಲ ಭಾಗಗಳಲ್ಲೂ ಹಸಿರು ಹುಟ್ಟುವುದಕ್ಕೆ ತಾನು ಕಾರಣ ಅಂತ ಒಂದು ಸರಿಯಾಗಿ ಯೋಚಿಸುವ ಕಾಲ ಬಂದಿದೆ ಅಂತ ಕಾರ್ಯವನ್ನು ಮಾಡಿದ. ಈ ಅರಿಷ್ಟ ಅಂತ ಒಬ್ಳಿದ್ಲು, ಅವಳಲ್ಲಿ ಚಲಿಸುವ ಚಲಿಸದ ಕೆಲವು ಪ್ರಾಣಿಗಳೆಲ್ಲ ಹುಟ್ಟಿ ಆ ರೀತಿಯಾದ ಸಂತಾತಿ ವೃದ್ಧಿಗೆ ಆಕೆ ಕಾರಣಳಾಗ್ತಾಳೆ. ಆ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಹೀಗೆ ಕಶ್ಯಪನ ಸಂತಾನ ಮನೆಯೆಲ್ಲ, ಊರೆಲ್ಲ, ದೇಶವೆಲ್ಲ ತುಂಬೆಲ್ಲ ಅಂತ ಅನ್ನುವ ಹಾಗೆ ಕಶ್ಯಪನ ಒಂದು ಕ್ಷಣವೂ ಕೂಡ ಬೇಸರಿಸಿದೆ ಬದುಕಿದವರು. ಆದ್ರೆ ಕೆಲವು ನಿರ್ಧಾರ ಹಾಗಿರುತ್ತೆ. ಅಸಂಖ್ಯ ಸಂತತಿ ಹುಟ್ಟಿ ಜಗತ್ತಿನಲ್ಲಿ ಎಲ್ಲ ಕಡೆ ಇದರದ್ದೇ ಕಾರುಬಾರು. ಇದು ಸ್ವಾರೋಚಿಷ ಮನ್ವಂತರದ ಪೂರ್ವದ ಕೊನೆಯ ಭಾಗದ ಕಥೆ. ನಂತರ ಏನಾಯಿತು ಅನ್ನೋದನ್ನ ಮುಂದಿನ ಶ್ಲೋಕಗಳಲ್ಲಿ ಹೇಳ್ತಾರೆ. 26ನೇ ಶ್ಲೋಕ ಅಲ್ಲಿ ತನಕ ಆಗಿತ್ತು. ಪೂರ್ವಂ ಯತ್ರ ತು ಸಪ್ತರ್ಷೀನ್ ಉತ್ಪನ್ನಾನ್ ಸಪ್ತಮಾನಸಾನ್ ಪುತ್ರತ್ವೇ ಕಲ್ಪಯಾಮಾಸ ಸ್ವಯಮೇವ ಪಿತಾಮಹಃ. ಸಪ್ತರ್ಷಿಗಳನ್ನ ಸಪ್ತಮಾನಸ ವಿಶೇಷ ಸೃಷ್ಟಿಯನ್ನ ಪ್ರಜಾ ಸೃಷ್ಟಿ ಅಂತ ಏನ್ ಕರೆದ್ರು ಅದು ವೈವಸ್ವತ ಮನ್ವಂತರದ ನಡುವೆ ನಡೆದ ಸೃಷ್ಟಿ. ಅಂತಹ ಸೃಷ್ಟಿಯ ಅನೇಕ ಮುಖಗಳನ್ನ ಪರಿಚಯಿಸುವ ಮಾತು ಮುಂದೆ ಹೇಳ್ತಾ ಹೋಗ್ತಾರೆ.
ಒಟ್ಟು ವೈವಸ್ವತ ಮನ್ವಂತರದ ಸೃಷ್ಟಿಯಲ್ಲಿ ಮನಸ್ಸಂಕಲ್ಪದಿಂದ ಹುಟ್ಟಿದವರು ಸಪ್ತರ್ಷಿಗಳು. ಅವರು ತನ್ನ ಮಕ್ಕಳು ಅಂತಾನೆ ಭಗವಂತ ಚತುರ್ಮುಖ ಸ್ವೀಕರಿಸಿದ್ರೆ ಭಗವಂತನಿಗೆ ಮೊಮ್ಮಕ್ಕಳು. ಗಂಧರ್ವರು, ದೇವತೆಗಳು, ದೈತ್ಯರು, ದಾನವರು ಇದು ಎಲ್ಲಾ ಕಾಲದಲ್ಲಿ ಇದ್ದವರೇ. ಇದ್ದದ್ದಕ್ಕಿಂತ ಹೆಚ್ಚು ದುರುಳರು ಅದನ್ನ ನಾಶಪಡಿಸುವುದಕ್ಕೆ ನಿರಂತರ ಪ್ರಯತ್ನಿಸ್ತಾ ಇದ್ರು. ಆ ಪ್ರಯತ್ನದ ಫಲವಾಗಿಯೇ ಅನೇಕ ದಂಗೆಗಳು, ಅನರ್ಥಗಳು ನಡೀಲಿಕ್ಕೆ ಶುರುವಾಯಿತು. ನಾನಿನ್ನು ದಂಡಯಾತ್ರೆಗೆ ಹೀಗೆ ಬರಲ್ಲ ಅಂತ ಹೇಳಿದ್ರಿಂದ ಅವನ ನಿತ್ಯ ದೃಷ್ಟಿಗೆ ಬಿದ್ದ ಸಂಗತಿಗಳು ಏನೇನು, ರಾಕ್ಷಸರಲ್ಲಿ ಯಾರ್ಯಾರು ಎದ್ದು ಬಂದ್ರು, ಈಚೆಯಿಂದ ದೇವತೆಗಳಲ್ಲಿ ಯಾರ್ಯಾರು ಎದ್ದು ನಿಂತರು ಅನ್ನೋದನ್ನ ಹೇಳಲಿಕ್ಕೆ ಈ ಮಾತು ಬಂತು. ದೈತ್ಯರ ವಂಶ ಅಂತೂ ಒಂಥರ ಪೂರ್ತಿ ನಾಶ ಆಗಿ ಹೋಯಿತು. ಕಶ್ಯಪನನ್ನ ಪ್ರಾರ್ಥಿಸಿ ದಿತಿ ಮತ್ತೆ ವ್ರತವನ್ನ ಮಾಡಿದ್ಲು. ಇಂದ್ರನನ್ನ ಕೊಲ್ಲುವ ಮಹಾವೀರನು ಯೋಗ್ಯನು ನನ್ನ ಮನದಲ್ಲಿ ಇದೆ, ಅವನು ಹುಟ್ಟಿ ಬರಬೇಕು. ಅಂತಹ ಮಗ ಹುಟ್ಟಿ ಬಂದ್ರೆ ನಾನು ಕ್ಷೇಮವಾಗಿ ನನ್ನ ಸಂತೋಷವನ್ನು ಮುಂದುವರಿಯತ್ತೆ ಅಂತ ಭಾವಿಸಬಹುದು ಅಂತ ಹೀಗೆ ಯೋಚಿಸಿ ಆಕೆಯು ಕೂಡ ತುಂಬಾ ಗಾಬರಿಗೊಂಡಿದ್ದಾಳೆ. ಅಸ್ತಿತ್ವದ ಬಗೆಗೆ ಪ್ರಶ್ನೆ ಮೂಡಿದೆ. ಸಂತೈಸಿದ ವಸುದೇವ ಯಾರು ಕಶ್ಯಪ, ಗರ್ಭದಲ್ಲಿ ಶುಚಿಯಾಗಿ ಜಾಗೃತಳಾಗಿ ಇರು, 100 ವರ್ಷಗಳ ಕಾಲ ಹಾಳಾಗ್ಲಿಕ್ಕೆ ಅವಕಾಶ ಕೊಡದೆ ನೀನು ಮುಂದುವರೆದ್ರೆ ನಿನಗೂ ಕೂಡ ಅವಕಾಶ ತಪ್ಪದ ಮಗ ಸಿಕ್ಕಿ ಸಂತೋಷ ಪಡುತ್ತಾನೆ ಅಂತ ಇಷ್ಟು ಹೇಳಿ ಇವತ್ತಿನ ಈ ಚಿಂತನೆಯನ್ನ ಇಲ್ಲಿಗೆ ಮುಕ್ತಾಯ ಮಾಡೋಣ. ನಾಳೆ ಮತ್ತೆ ಮುಂದಿನ ಭಾಗಕ್ಕೆ ಸೇರೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧ್ಯ ಆತ್ಮನಾವಾನುಸ್ತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಶ್ರೀಕೃಷ್ಣ.
ಸರ್ ಹರಿ ಓಂ. ಇದು ನಾಡದಿಂದ ಇದು ಬಂದ್ ಆಗ್ತದೆ ಸರ್.
ಹೇಳಿ,
ಈ ನಾಡದಿಂದ ಈ ಸ್ಕೈಪ್ ಬಂದ್ ಆಗ್ತದೆ ಸರ್, ಅದಕ್ಕೆ ಹೆಂಗ್ ಮಾಡೋದು ಅಂತ ಸರ್.
ಕೇಳಿಸ್ತಿಲ್ಲ.
ಅದೇ ಸರ್, ಸ್ಕೈಪ್ ಈಗ ಮೇ ಒಳಗ ಇದು ವರ್ಕ್ ಆಗಲ್ಲ ಸರ್.
ಹಾ, ಅದೇ ಏನು.